ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಡು ಬಂದಿದ್ದೀನಿ. ಇದು paper one and paper two ಎರಡಕ್ಕೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಸೊ ಇನ್ನೇನು ಕೆಲವೇ ದಿನಗಳಿರೋದ್ರಿಂದ ಟಿ ಇ ಟಿ ಪರೀಕ್ಷೆಗೆ ಈ ವಿಡಿಯೋ ನಿಮಗೆ ಎಕ್ಸಾಮ್ ಪರ್ಪಸಿಂದ ಬಹಳ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮಾಡೆಲ್ ಕ್ವೆಶನ್ ಪೇಪರ್ ಅಂತ ಅಂದಾಗ ನಮಗೆ ಲ್ಯಾಂಗ್ವೇಜಲ್ಲಿ ಪೇಪರ್ ಒನ್ ಪೇಪರ್ ಟು ಏನು ಲ್ಯಾಂಗ್ವೇಜ್ ಇರುತ್ತೆ, ಕನ್ನಡ ಆ್ಯಂಡ್ ಇಂಗ್ಲೀಷು. ಅದರಲ್ಲಿ ಪ್ಯಾರಾಗ್ರಾಫ್ ಲೈ ರೈಟಿಂಗ್ ಅಂತ ಇರುತ್ತೆ. ಅಂದರೆ ಒಂದು ಪ್ಯಾರಾಗ್ರಾಫ್ನ ಕೊಟ್ಟು ಕೊಟ್ಟಿರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೊಟ್ಟು ಉತ್ತರಗಳನ್ನ ಬರೀರಿ ಅಂತ ಹೇಳಿರ್ತಾರೆ. ಸೊ ಆ ಪ್ರಶ್ನೆಗೆ ಉತ್ತರ ಅದೇ ಪ್ಯಾರಾಗ್ರಾಫ್ನಲ್ಲಿ ಇರುವಂಥದ್ದು. ಸೊ ಅದು ಅದರಲ್ಲಿ ನಾವು ಜಾಸ್ತಿ ಸ್ಕೋರ್ ಮಾಡ್ಬೋದು, because ನಾವು ಸ್ಕೋರಿಂಗ್ ಟಾಪಿಕ್ ಅಂತ ಅಂದಾಗ ಪ್ಯಾರಾಗ್ರಾಫ್ ರೈಟಿಂಗ್ ಆಗಿರುತ್ತೆ ಒಂದು. ಸೊ ಹಾಗಾಗಿ ಇದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡೋಕ್ಕಿಂತ ಉಳಿದ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋಣ. ಸೊ ಇದೆಲ್ರಿಗೂ ಈಸಿನೇ ಇರುತ್ತೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಏನು ಹೇಳಿದ್ದಾರೆ ಅಂದರೆ ಒಂದರಿಂದ ಎಂಟನೇ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಪ್ಯಾರಾಗ್ರಾಫ್ ರೈಟಿಂಗ್ ಆಗಿರುತ್ತೆ. ಸೊ ಇಷ್ಟು ಪ್ಯಾರಾಗ್ರಾಫ್ನ ಕೊಟ್ಟು ಎಂಟನೇ ಪ್ರಶ್ನೆಗಳ ತನಕನೂ ಕೂಡ ನೀವು ಆ ಪ್ಯಾರಾಗ್ರಾಫ್ನ ನೋಡ್ಕೊಂಡು ಆನ್ಸರ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಪದ್ಯವನ್ನು ಕೂಡ ಕೊಟ್ಟಿದ್ದಾರೆ. ಒಂಬತ್ತರಿಂದ ಐದನೇ ಪ್ರಶ್ನೆಗಳೇನಿದ್ದಾವೆ ಆ ಪ್ರಶ್ನೆಗೆ ಈ ಪದ್ಯವನ್ನು ಓದ್ಕೊಂಡು ಅರ್ಥ ಮಾಡಿಕೊಂಡು ನೀವೇನು ಮಾಡಬೇಕಾಗತ್ತೆ, ಆನ್ಸರ್ನ ಮಾಡಬೇಕಾಗತ್ತೆ. ಸೊ ನಾವು ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗೋಣ. ಸೊ ಹದಿನಾರನೇ ಪ್ರಶ್ನೆಯಿಂದ ಶುರು ಮಾಡೋಣ. ಸೊ ಹದಿನಾರನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. ಒಬ್ಬ ವಿದ್ಯಾರ್ಥಿಯ ಆಲಿಸುವಿಕೆಯ ಪ್ರಕ್ರಿಯೆಯು ಇದರಿಂದ ಪೂರ್ಣಗೊಳ್ಳುವುದಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಒಬ್ಬ ಸ್ಟೂಡೆಂಟ್ಸ್ ಏನಿದ್ದಾನೆ, ಒಬ್ಬ ವಿದ್ಯಾರ್ಥಿ ಏನಿದ್ದಾನೆ ಅಥವಾ ಒಂದು ಮಗು ಏನಿದೆ, ಆ ಮಗುವಿನ ಆಲಿಸುವಿಕೆಯ ಒಂದು ಪ್ರಕ್ರಿಯೆ ಯಾವುದರಿಂದ ಪೂರ್ಣಗೊಳ್ಳೋದಿಲ್ಲ ಅಂತ. ಸೊ ಇದಕ್ಕೆ ನಾನು ಆಪ್ಷನ್ ಒಂದು, ಆಪ್ಷನ್ ಎರಡು, ಆಪ್ಷನ್ ಮೂರು, ಆಪ್ಷನ್ ನಾಲ್ಕು. ಸೊ ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ, ಹದಿನಾರನೇ ಪ್ರಶ್ನೆಗೆ ಆಯ್ಕೆ ಮೂರು ನೋಡಿ ಇಲ್ಲಿ, ಕಿವಿಗೆ ಯಾಂತ್ರಿಕವಾಗಿ ಬೀಳುವ ಶಬ್ದಗಳನ್ನು ಕೇಳೋದು ಅನ್ನೋದು ಆನ್ಸರ್ ಆಗುತ್ತೆ. ಒಬ್ಬ ವಿದ್ಯಾರ್ಥಿಯ ಆಲಿಸುವಿಕೆಯ ಪ್ರಕ್ರಿಯೆ ಏನಿದೆ, ಕಿವಿಗೆ ಯಾಂತ್ರಿಕವಾಗಿ ಬೀಳುವ ಶಬ್ದಗಳನ್ನು ಕೇಳೋದ್ರಿಂದ ಪೂರ್ಣಗೊಳ್ಳೋದಿಲ್ಲ ಅನ್ನೋದು ಆನ್ಸರ್ ಆಗುತ್ತೆ. So option three is the right answer. Next ಮುಂದಿನ ಒಂದು ಪ್ರಶ್ನೆ, ಉತ್ತಮ ಮಾತುಗಾರಿಕೆಯ ಲಕ್ಷಣಗಳಲ್ಲಿ ಇದು ಒಂದಾಗಿದೆ ಅಂತ ಕೇಳಿದ್ದಾರೆ. ಸೊ ಮಾತುಗಾರಿಕೆ, ಆ ಒಂದು ಮಾತುಗಾರಿಕೆಯ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಲ್ಲಿ ಯಾವುದು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಕೇಳಿರುವಂಥದ್ದು. ಸೊ ಆಪ್ಷನ್ ಒಂದು, ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಬಳಸದೇ ಇರೋದು. ಆಪ್ಷನ್ ಎರಡು, ಸುಸ್ಪಷ್ಟ ನಿರರ್ಗಳ ಉಚ್ಚಾರ, ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಧ್ವನಿಯ ಏರಿಳಿತ, ಮುಖಭಾವಗಳು ವ್ಯಕ್ತವಾಗಬೇಕು. ಆಪ್ಷನ್ ಮೂರು, ಒಂದೇ ಪದ ಅಥವಾ ಅಕ್ಷರಗಳನ್ನು ಪುನಃ ಪುನಃ ಉಚ್ಚರಿಸುವುದು. ಆಪ್ಷನ್ ಮೂರು, ಅಕ್ಷರಗಳು ಹಾಗೂ ಪದಗಳನ್ನು ಅರ್ಥವಿಲ್ಲದಂತೆ ಕೂಡಿಸಿ ಮಾತನಾಡುವುದು ಅಂತ. ಸೊ ಇದು ನನ್ನ ಪ್ರಕಾರ ಈಸಿ ಪ್ರಶ್ನೆ, ಪ್ರಶ್ನೆನ ಅರ್ಥ ಮಾಡಿಕೊಂಡ್ರೆ. ಯಾಕೆ ಅಂದರೆ ಉತ್ತಮ ಮಾತುಗಾರಿಕೆಯ ಲಕ್ಷಣಗಳಲ್ಲಿ ಸು ಸುಸ್ಪಷ್ಟ ಅಂತಂದರೆ ಉಚ್ಚಾರ ಮಾಡಬೇಕಾದ್ರೆ, ಮಾತಾಡಬೇಕಾದ್ರೆ ಏನು ಆ ಪದಗಳು ಸ್ಪಷ್ಟತೆಯಿಂದ ಕೂಡಿರಬೇಕು, ಜೊತೆಗೆ ನಿರರ್ಗಳ ಉಚ್ಚಾರ ಇರಬೇಕು, ಅಂದರೆ ನಿರರ್ಗಳವಾಗಿ ಉಚ್ಚಾರಣೆ ಮಾಡ್ತಾ ಇರಬೇಕು ತಪ್ಪಿಲ್ಲದ ಹಾಗೆ. ಜೊತೆಗೆ ಮಾತಿನ ಅರ್ಥಕ್ಕೆ ಅನುಗುಣವಾಗಿ ನಾವು ಏನು ಮಾತಾಡ್ತಾ ಇದ್ದೀವಿ ಆ ಮಾತಿನ ಅರ್ಥಕ್ಕೆ ಅನುಗುಣವಾಗಿ ನಮ್ಮ ಒಂದು ಧ್ವನಿಯ ಏರಿಳಿತ. ಸೊ ಕೋಪಗೊಂಡು ಮಾತಾಡಿದಾಗ ಧ್ವನಿ ಸ್ವಲ್ಪ ಏರು ಧ್ವನಿಯಲ್ಲಿರುತ್ತೆ, ನಿಧಾನಕ್ಕೆ ಮಾತಾಡಿದಾಗ ಸ್ವಲ್ಪ ಮೆಲು ಧ್ವನಿಯಲ್ಲಿರುತ್ತೆ. ಸೊ ಹಾಗೆ ಹಾಗೆಯೇ ಮುಖದ ಭಾವಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ ನಾವು ಮಾತನಾಡಬೇಕಾದ್ರೆ. ಕೋಪದಿಂದ ಮಾತಾಡಬೇಕಾದ್ರೆ ನಮ್ಮ ಮುಖ ಕೂಡ ಹಾಗೆ ಕೋಪದ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತೀವಿ, ಖುಷಿಯಿಂದ ಮಾತಾಡಬೇಕಾದ್ರೆ ಸಂತೋಷದ ಭಾವನೆಯನ್ನು ವ್ಯಕ್ತಪಡಿಸ್ತೀವಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಎರಡು ನೋಡಿ ಇಲ್ಲಿ, ಸುಸ್ಪಷ್ಟ ನಿರರ್ಗಳ ಉಚ್ಚಾರ, ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಧ್ವನಿಯ ಏರಿಳಿತ, ಮುಖಭಾವಗಳು ವ್ಯಕ್ತವಾಗಬೇಕು ಅನ್ನೋದು ಆನ್ಸರ್ ಆಗುತ್ತೆ. ಓಕೆನಾ? ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, ತಲಕಟ್ಟು, ಏತ್ವ, ದೀರ್ಘ, ಕೊಂಬು, ಐತ್ವ, ಅರ್ಕಾವತ್ತು ಮುಂತಾದವುಗಳನ್ನು ಸರಿಯಾಗಿ ಸೇರಿಸದೆ ಇರುವುದು ಏನು ಅಂತ ಕೇಳಿದ್ದಾರೆ. ಅಂದರೆ ನಾವು ಬರೀಬೇಕಾದ್ರೆ ಬರವಣಿಗೆಯ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ತಲಕಟ್ಟಾಗಿರ್ಬೋದು, ಏತ್ವ ಆಗಿರ್ಬೋದು, ದೀರ್ಘ ಕೊಡೋದಾಗಿರ್ಬೋದು, ಆಮೇಲೆ ಅರ್ಕಾವತ್ ಕೊಡೋದು, ಇದ ಇದನ್ನು ನಾವು ಸೇರಿಸದೇ ಇದ್ದಾಗ ಅದನ್ನ ನಾವು ಏನು ಹೇಳ್ತೀವಿ ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಇಲ್ಲಿ ನೋಡಿ ಆಪ್ಷನ್ಸ್ ಒಂದು, ಆಪ್ಷನ್ ಒಂದು ಆಲಿಸುವಿಕೆಯ ದೋಷ, ಆಪ್ಷನ್ ಎರಡು ಮಾತುಗಾರಿಕೆಯ ದೋಷ, ಆಪ್ಷನ್ ಮೂರು ಓದುಗಾರಿಕೆಯ ದೋಷ, ಆಪ್ಷನ್ ನಾಲ್ಕು ಬರವಣಿಗೆಯ ದೋಷ ಅಂತ ಇದೆ. ಸೊ ಆನ್ಸರ್ ಏನು ಹಾಗಾದ್ರೆ? ಎಸ್, ಆಪ್ಷನ್ ನಾಲ್ಕು ಬರವಣಿಗೆಯ ದೋಷ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಛಂದೋ ನಿಯಮಗಳಿಗೆ ಒಳಪಡದೆ ಶಿಷ್ಟ ಭಾಷೆಯಲ್ಲಿ ಮತ್ತು ಅರ್ಥಬದ್ಧವಾಗಿ ತರ್ಕಬದ್ಧವಾಗಿ ವಾಕ್ಯ ಸರಣಿಗಳ ಮೂಲಕ ಸುಸಂಬದ್ಧವಾಗಿ ರಚಿಸುವ ಪಠ್ಯವೇ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಹತ್ತೊಂಬತ್ತನೇದು ನೋಡಿ ಇಲ್ಲಿ ವಚನ, ರಗಳೆ, ಕಂದ, ಷಟ್ಪದಿ ಅಂತ ಇದೆ ಹತ್ತೊಂಬತ್ತನೇ ಒಂದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಒಂದು ವಚನ ಅನ್ನೋದು ಆನ್ಸರ್ ಆಗುತ್ತೆ. ಓಕೆನಾ? ಸೊ ವಚನಗಳನ್ನು ನಾವೇನು ಮಾಡ್ತೀವಿ, ಛಂದೋ ನಿಯಮಗಳಿಗೆ ಒಳಪಡದೆ ಶಿಷ್ಟ ಭಾಷೆಯಲ್ಲಿ ಮತ್ತು ಅರ್ಥಬದ್ಧವಾಗಿ ತರ್ಕಬದ್ಧವಾಗಿ ವಾಕ್ಯ ಸರಣಿಗಳ ಮುಖಾಂತರ ಸುಸಂಬದ್ಧವಾಗಿ ನಾವೇನು ಮಾಡ್ತೀವಿ, ವಚನಗಳನ್ನು ರಚನೆ ಮಾಡ್ತೀವಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ತರಗತಿಯಲ್ಲಿ ಶಿಕ್ಷಕರು ಗದ್ಯ ಪಾಠವನ್ನು ಬೋಧಿಸುವಾಗ ಈ ವಿಷಯದ ಕಡೆಗೆ ಹೆಚ್ಚು ಲಕ್ಷ್ಯ ವಹಿಸಬೇಕು ಅಂತ. ಸೊ ನಾವು ಗದ್ಯ ಮತ್ತು ಪದ್ಯ ಎರಡನ್ನ ಮಾಡಬೇಕಾದ್ರೂ ಕೂಡ, ಎರಡು ತರಗತಿಗಳನ್ನು ಮಾಡಬೇಕಾದ್ರೂ ಕೂಡ ಆ ತರಗತಿಗಳಲ್ಲಿ ಬಹಳ ವ್ಯತ್ಯಾಸಗಳಿರುತ್ತಲ್ವ. ಸೊ ಇಲ್ಲಿ ಗದ್ಯ ಪಾಠವನ್ನು ಬೋಧಿಸಬೇಕಾದ್ರೆ ನಾವು ಯಾವ ವಿಚಾರದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು ಅನ್ನೋದು ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆ ಒಂದು ಗದ್ಯವನ್ನು ಬಿಡಿ ಬಿಡಿಯಾಗಿ ಬೋಧಿಸಬೇಕು, ಆಯ್ಕೆ ಎರಡು ಮೌನ ವಾಚನಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು, ಆಯ್ಕೆ ಮೂರು ಪರಸ್ಪರ ಸಂಬಂಧ ಕಲ್ಪಿಸುತ್ತಾ ನಿರಂತರತೆ ಮತ್ತು ಸಮಗ್ರತೆಯನ್ನು ಕಾಯ್ದುಕೊಳ್ಳಬೇಕು, ಆಯ್ಕೆ ನಾಲ್ಕು ಗದ್ಯ ಬೋಧನೆಯಲ್ಲಿ ಕಪ್ಪು ಹಲಗೆಯನ್ನು ಪರಿಣಾಮಕಾರಿಯಾಗಿ ಬಳಸಬಾರದು ಅಂತ ಇದೆ.
ಸೊ ಏನಿರ್ಬೋದು ಹಾಗಾದರೆ ನಿಮ್ಮ ಪ್ರಕಾರ ಆನ್ಸರು ಗೆಸ್ ಮಾಡಿದಿರಿ ಅಲ್ವಾ? ಎಸ್, ಆಪ್ಷನ್ ಮೂರು, ಪರಸ್ಪರ ಸಂಬಂಧ ಕಲ್ಪಿಸುತ್ತಾ ನಿರಂತರತೆ ಮತ್ತು ಸಮಗ್ರತೆಯನ್ನು ಕಾಯ್ದುಕೊಳ್ಳಬೇಕು. ಸೊ ಗದ್ಯ ಪಾಠವನ್ನು ನಾವು ಮಾಡಬೇಕಾದ್ರೆ ಈ ವಿಚಾರದ ಕಡೆಗೆ ನಾವು ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ ಅನ್ನೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುವ ಬೋಧನಾ ಪದ್ಧತಿಯನ್ನು ಏನಂತ ಹೇಳಿ ಕರಿತೀವಿ ಅಂತ ಹೇಳಿ, ನಿಗಮನ, ಅನುಗಮನ, ಕಂಠಪಾಠ ಪದ್ಧತಿ, ಹಾಗೆಯೇ ಹಿರೇಮಣಿ ಪದ್ಧತಿ ಅಂತ ಹೇಳ್ತೀವಿ. ಸಾರಿ, ಹಿರೇಮಣಿ ಪದ್ಧತಿ ಅಂತ ಆಪ್ಷನ್ಸಲ್ಲಿ ಕೊಟ್ಟಿದ್ದಾರೆ. ಸೊ ಇಷ್ಟು ಆಪ್ಷನ್ಸಲ್ಲಿ ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗ್ತಕ್ಕಂತಹ ಒಂದು ಬೋಧನಾ ವಿಧಾನವನ್ನು ನಾವು ಏನಂತ ಹೇಳಿ ಕರಿತೀವಿ? ಹಾಗಾದರೆ ಇಪ್ಪತ್ತ ಒಂದನೇ ಪ್ರಶ್ನೆಗೆ ಆನ್ಸರ್ ಬಂದು ಆಪ್ಷನ್ ಎರಡು, ಅನುಗಮನ ಪದ್ಧತಿ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಎರಡು. ನೆಕ್ಸ್ಟ್ ಕ್ವೆಶನ್, ನಿಮ್ಮ ತರಗತಿಯ ಓಂಕಾರ ಎನ್ನುವ ವಿದ್ಯಾರ್ಥಿ ಅಕ್ಷರ ಪದಗಳನ್ನು ಸುಸಂಬದ್ಧವಾಗಿ ಜೋಡಿಸದೆ ಬರೆಯುತ್ತಾನೆ, ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸುವಿರಿ ಅಂತ ಕೇಳಿದ್ದಾರೆ. ಅಂದರೆ ನಿಮ್ಮ ಕ್ಲಾಸಲ್ಲಿ ಒಬ್ಬ ಹುಡುಗ ಇರ್ತಾನೆ, ಅವನ ಹೆಸರು ಓಂಕಾರ್. ಅವನು ಅಕ್ಷರಗಳನ್ನು ಬರಿಬೇಕಾದ್ರೆ, ಪದ ಪದಗಳನ್ನು ಬರಿಬೇಕಾದ್ರೆ, ಒಂದು ವಾಕ್ಯವನ್ನು ಮಾಡಬೇಕಾದ್ರೆ ಸುಸಂಬದ್ಧವಾಗಿ ಜೋಡಿಸದೆ ಬರೆಯುತ್ತಾನೆ. ಸೊ ಈ ಸಮಸ್ಯೆಯನ್ನು ನಾವು ಯಾವ ರೀತಿಯಾಗಿ ಪರಿಹಾರ ಮಾಡಬಹುದು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಮೊದಲನೇ ಆಯ್ಕೆ ಕಂಠಪಾಠದ ಮೂಲಕ, ಆಪ್ಷನ್ ಎರಡು ಕ್ರಿಯಾ ಸಂಶೋಧನೆಯ ಮೂಲಕ, ಆಪ್ಷನ್ ಮೂರು ಪ್ರಾಯೋಗಿಕ ಪದ್ಧತಿಯ ಮೂಲಕ, ಆಯ್ಕೆ ನಾಲ್ಕು ಬಾಯ್ದೆರೆ ಓದುವಿನ ಮೂಲಕ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಕ್ರಿಯಾ ಸಂಶೋಧನೆಯ ಮೂಲಕ ಅಂತ. ಸೊ ಆ ಸಮಸ್ಯೆ ಏನು ಅಂತ ಕಂಡು ಹಿಡಿದು ಆ ಸಮಸ್ಯೆಗೆ ಏನು ಪರಿಹಾರವನ್ನು ನಾವು ಮಾಡಬಹುದು ಅಂತ ಸಂಶೋಧನೆಯ ಮುಖಾಂತರ ನಾವು ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋದ್ರಿಂದ ಆಪ್ಷನ್ ಎರಡು ಆಕ್ಷನ್ ರಿಸರ್ಚ್ ಅಥವಾ ಕ್ರಿಯಾ ಸಂಶೋಧನೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡಿ, ನಿರಂತರ ಮೌಲ್ಯಮಾಪನ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಏನು ನಿರಂತರ ಮೌಲ್ಯಮಾಪನ ಅಂದ್ರೆ ಅಂತ. ಸೊ ಆಯ್ಕೆಗಳು, ಮಕ್ಕಳ ಸರ್ವತೋಮುಖ ವಿಕಾಸವನ್ನು ಗಮನದಲ್ಲಿ ಇಟ್ಕೊಂಡು ಪಠ್ಯ ಮತ್ತು ಪಠ್ಯೇತರ ಎರಡೂ ಕ್ಷೇತ್ರಗಳಲ್ಲಿ ಕಲಿಕೆಯ ಸಾಧನೆಯ ಮಟ್ಟವನ್ನು ಮೌಲ್ಯಮಾಪನ ಮಾಡೋದು. ಆಯ್ಕೆ ಎರಡು ರಸಪ್ರಶ್ನೆ ಕಾರ್ಯಕ್ರಮ, ಆಯ್ಕೆ ಮೂರು ಘಟಕ ಪರೀಕ್ಷೆ, ಆಯ್ಕೆ ನಾಲ್ಕು ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡುವುದು ಅಂತ. ಸೊ ಇಲ್ಲಿ ನಿರಂತರ ಮೌಲ್ಯಮಾಪನ ಅಂತ ಹೇಳಿದ್ರೆ ಆಯ್ಕೆ ನಾಲ್ಕು ಬೋಧನೆಯ ಜೊತೆಯಲ್ಲಿ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡೋದನ್ನ ನಾವು ನಿರಂತರ ಮೌಲ್ಯಮಾಪನ ಅಂತ ಹೇಳಿ ಕರಿತೀವಿ. ಸೊ ಆಯ್ಕೆ ನಾಲ್ಕು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪಾಠದ ಕಡೆ ವಿದ್ಯಾರ್ಥಿಗಳ ಗಮನವನ್ನು ಸೆಳೆದು ಅದನ್ನು ಉಳಿಸಿಕೊಳ್ಳಲು ಅಧ್ಯಾಪಕರ ವರ್ತನೆಯಲ್ಲಿ ಆಗುವ ಉದ್ದೇಶಪೂರ್ವ ಬದಲಾವಣೆಯ ಒಂದು ಕೌಶಲ್ಯ. ಅಂದರೆ ನಾವು ಪಾಠ ಮಾಡಬೇಕಾದ್ರೆ ಮಕ್ಕಳು ನೀಟಾಗಿ ನಮ್ಮ ಪಾಠವನ್ನು ಕೇಳಲ್ಲ, ಅವ್ರ ಮನಸ್ಸು ಬೇರೆ ಬೇರೆ ಕಡೆ ಇರುತ್ತೆ, ಚೇಷ್ಟೆ ಮಾಡ್ತಾ ಇರ್ತಾರೆ, ನಿದ್ದೆ ಮಾಡ್ತಾ ಇರ್ತಾರೆ, ಸೊ ಇನ್ನೇನು ಇನ್ನೊಂದು ಮತ್ತೊಂದು ಮಾಡ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ಅವರ ಒಂದು ಕಾನ್ಸಂಟ್ರೇಷನ್ನ ಕಂಪ್ಲೀಟಾಗಿ ನಮ್ಮ ಕಡೆ ಸೆಳ್ಕೊಂಡು ಅಧ್ಯಾ ಅಂದರೆ ಟೀಚರ್ಸ್ ಏನು ಮಾಡಬೇಕು, ಅದನ್ನು ಉಳಿಸ್ಕೊಳ್ಬೇಕು. ಸೊ ಅಧ್ಯಾಪಕರ ಈ ಒಂದು ವರ್ತನೆಯಲ್ಲಿ ಆಗ್ತಕ್ಕಂಥ ತಕ್ಕಂತಹ ಒಂದು ಉದ್ದೇಶಪೂರ್ವಕ ಬದಲಾವಣೆಯ ಒಂದು ಸ್ಕಿಲ್ ಅಥವಾ ಕೌಶಲ್ಯ ಯಾವುದು ಅಂತ. ಸೊ ಆಯ್ಕೆ ಒಂದು ಪ್ರಚೋದನೆ ಬದಲಾವಣೆಯ ಕೌಶಲ, ನಿದರ್ಶನಗಳೊಂದಿಗೆ ವಿಶದೀಕರಿಸುವ ಕೌಶಲ, ಪಾಠ ಪರಿಚಯಿಸುವ ಕೌಶಲ, ವಿವರಣಾ ಕೌಶಲ ಅಂತ ಇದೆ. ಸೊ ಈ ಪ್ರಶ್ನೆಗೆ ಆನ್ಸರ್ ಬಂದು ಪ್ರಚೋದನೆ ಬದಲಾವಣೆಯ ಕೌಶಲ, ಆಪ್ಷನ್ ಒಂದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ನಾಟಕ ಬೋಧನೆಗೆ ಕೆಳಗಿನ ಈ ಹೇಳಿಕೆ ಅನ್ವಯಿಸುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ನಾವು ನಮಗೆ ಕನ್ನಡದಲ್ಲಿ ನಾಟಕ ಅಂತ ಒಂದು ನಾಟಕಗಳಿರುತ್ತೆ, ಅದ್ರ ಜೊತೆಗೆ ಕೆಲವೊಂದು ಪಾಠಗಳನ್ನು ಕೊಟ್ಟಿರ್ತಾರೆ. ಸೊ ಇನ್ನೊಂದು ಕನ್ವರ್ಸೇಷನ್ ಟೈಪಲ್ಲಿ ಕೊಟ್ಟಿರ್ತಾರೆ. ಸೊ ನಾವು ನಾಟಕಗಳನ್ನು ಬೋಧನೆ ಮಾಡಬೇಕಾದ್ರೆ ಅಲ್ಲಿ ಕೆಲವೊಂದು ಪಾತ್ರಗಳು ಬರುತ್ತಲ್ವಾ. ಸೊ ಒಂದು ಪಾತ್ರ ಮತ್ತು ಇನ್ನೊಂದು ಪಾತ್ರ ವಿಭಿನ್ನವಾಗಿರುತ್ತೆ. ಆ ಎರಡೂ ಪಾತ್ರಗಳನ್ನು ನಾವು ಏನು ಮಾಡಬೇಕಾಗುತ್ತೆ, ಬೇರೆ ಬೇರೆ ಶೈಲಿಯಲ್ಲಿ ನಾವು ಅವ್ರಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಒಂದು ಹೇಳಿಕೆಗಳು ಇಲ್ಲಿ ಕೊಟ್ಟಿರ್ತಕ್ಕಂಥ ಯಾವ ಹೇಳಿಕೆ ನಾಟಕವನ್ನ ಬೋಧನೆ ಮಾಡಬೇಕಾದ್ರೆ ಅನ್ವಯಿಸೋದಿಲ್ಲ ಅಂತ ಹೇಳಿ. ಸೊ ಮೊದಲನೇದಾಗಿ ನೋಡಿ ಇಲ್ಲಿ ಆಯ್ಕೆಗಳು ಆಂಗಿಕ, ವಾಚಕ, ಸಾತ್ವಿಕ ಗುಣಗಳು ಮೇಳೈಸಿದ ಒಂದು ಕಲೆ, ಕಲೆ, ಪಠ್ಯ ಮತ್ತು ಪ್ರದರ್ಶನಗಳ ಸಮನ್ವಯ, ಪರಿಷ್ಕರಣ ಸಂಪಾದನಾ ಕೌಶಲ್ಯಗಳ ಮಹತ್ವ, ಸಂಭಾಷಣೆ ಪ್ರಧಾನವಾದ ಸೃಜನಾತ್ಮಕ ಸಾಹಿತ್ಯ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ನಮಗೆ ನಾಟಕ ಬೋಧನೆಗೆ ಯಾವ ಹೇಳಿಕೆ ಸೂಟ್ ಆಗೋದಿಲ್ಲ ಅಥವಾ ಅಪ್ಲೈ ಆಗೋದಿಲ್ಲ ಅಂತ ಹೇಳಿದ್ರೆ ಆಪ್ಷನ್ ಮೂರು ಪರಿಷ್ಕರಣ ಸಂಪಾದನಾ ಕೌಶಲ್ಯಗಳ ಮಹತ್ವ, ಇದನ್ನ ನಾವು ಅಪ್ಲೈ ಮಾಡ್ಕೊಳಕ್ಕಾಗಲ್ಲ ನಾಟಕವನ್ನು ಬೋಧನೆ ಮಾಡಬೇಕಾದ್ರೆ. ಸೊ ಇನ್ನು ಉಳಿದಂತಹ ಮೂರು ಆಯ್ಕೆಗಳೇನಿದಾವೆ, ಮೊದಲನೇ ಆಯ್ಕೆ ಆಂಗಿಕ, ವಾಚಕ, ಸಾತ್ವಿಕ ಗುಣಗಳು, ಅಂದರೆ ನಮ್ಮ ಒಂದು ಬಾಡಿ ಲ್ಯಾಂಗ್ವೇಜಲ್ಲಿ ಆಗಿರಬಹುದು, ನಾವು ಹೇಳುವಂತಹ ಒಂದು ಶೈಲಿ ಆಗಿರ್ಬೋದು. ಸೊ ಇದೆಲ್ಲವನ್ನು ನಾವು ಮೈಗೂಡಿಸ್ಕೋಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ಪಠ್ಯ ಮತ್ತು ಪ್ರದರ್ಶನಗಳ ಒಂದು ಸಮನ್ವಯ, ನಾವು ಯಾವ ರೀತಿಯಾಗಿ ಪ್ರೆಸೆಂಟ್ ಮಾಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಸಂಭಾಷಣೆ ಪ್ರಧಾನವಾದ ಸೃಜನಾತ್ಮಕ ಸಾಹಿತ್ಯ, ಈ ಮೂರೂ ಕೂಡ ಏನಾಗುತ್ತೆ ನಾಟಕ ಬೋಧನೆಗೆ ಅಪ್ಲೈ ಆಗುತ್ತೆ. ಬಟ್ ಥರ್ಡ್ ಒನ್ ಮಾತ್ರ ಅಪ್ಲೈ ಆಗಲ್ಲ. ಓಕೆನಾ? ನೆಕ್ಸ್ಟು ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು ಅಂತ. ಸೊ ವಿಭಕ್ತಿ ಪ್ರತ್ಯಯ ಅಂತ ಬಂದಾಗ ಹಳೆಗನ್ನಡ ಮತ್ತು ಹೊಸಗನ್ನಡ ಕಾರಕಾರ್ಥಗಳು ಎಲ್ಲವನ್ನು ಕೂಡ ನಾವು ಓದ್ಕೋಬೇಕಾಗುತ್ತೆ. ಪ್ರಥಮವು ದ್ವಿತೀಯ ಇಂದ, ಸೊ ಪ್ರಥಮವು ದ್ವಿತೀಯ ಅನ್ನು ತೃತೀಯ ಇಂದ, ಸೊ ಈ ರೀತಿ ಏಳು ವಿಭಕ್ತಿ ಪ್ರತ್ಯಯಗಳೇನಿದಾವೆ ಅವುಗಳ ಬಗ್ಗೆ ನಾವು ಸಂಪೂರ್ಣವಾಗಿ ಏನು ಓದ್ಕೊಂಡಿರ್ಬೇಕಾಗತ್ತೆ. ಸೊ ಇಲ್ಲಿ ಒಂದು ನಿಮಿಷ, ಇಪ್ಪತ್ತಾರನೇ ಒಂದು ಪ್ರಶ್ನೆ ಏನಿದೆ ಅಲ್ಲ, ಪಂಚಮಿ ವಿಭಕ್ತಿ ಪ್ರತ್ಯಯ ವಿಭಕ್ತಿಯ ಕಾರಕಾರ್ಥವಿದು ಅಂತ. ಸೊ ಆಪ್ಷನ್ ಒಂದು ಸಂಪ್ರದಾನ, ಆಪ್ಷನ್ ಎರಡು ಅಪದಾನ, ಆಪ್ಷನ್ ಮೂರು ಸಂಬಂಧ, ಆಪ್ಷನ್ ನಾಲ್ಕು ಅಧಿಕರಣ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಈ ಪ್ರಶ್ನೆಗೆ ಆಪ್ಷನ್ ಎರಡು ಅಪದಾನ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪಂಚಮಿ ವಿಭಕ್ತಿಯ ಕಾರಕಾರ್ಥ ಅಂತ ಬಂದಾಗ ಆಪ್ಷನ್ ಎರಡು ಅಪದಾನ.
ಮುಂದಿನ ಪ್ರಶ್ನೆ, ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸುವ ಅವ್ಯಯ ಯಾವುದು ಅಂತ ಕೇಳಿದ್ದಾರೆ. ಇಪ್ಪತ್ತ ಏಳನೇ ಪ್ರಶ್ನೆ. ಸೊ ಸಮಾನಾರ್ಥಕಾವ್ಯಯ, ಭಾವಸೂಚಕಾವ್ಯಯ, ಕ್ರಿಯಾರ್ಥಕಾವ್ಯಯ, ಸಂಬಂಧ ಕಾ ಸಂಬಂಧಾರ್ಥ ಕಾವ್ಯಯ ಅಂತ ಇದೆ. ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಮೂರು ಕ್ರಿಯಾರ್ಥ ಕಾವ್ಯಯ ಅಂತ ಸರಿಯಾದ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಕ್ವೆಶನ್ ನೋಡಿ, ಇಲ್ಲಿ ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನು ನಾವು ಏನಂತ ಹೇಳಿ ಕರಿತೀವಿ? ಒಂದು ಅಥವಾ ಅದಕ್ಕಿಂತ ಹೆಚ್ಚಿನ ಒಂದು ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ಒಂದು ವಾಕ್ಯಗಳನ್ನು ನಾವು ಮಿಶ್ರ ವಾಕ್ಯ ಅಂತ ಹೇಳಿ ಕರಿತೀವಿ. ಓಕೆನಾ, ಮಿಶ್ರ ವಾಕ್ಯ. ನೆಕ್ಸ್ಟು ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಇನ್ನೊಂದು ಒಂದು ಪದವನ್ನು ಒಂದು ವಾಕ್ಯವನ್ನು ಎರಡೆರಡು ಸಲ ಪ್ರಯೋಗ ಮಾಡೋದಕ್ಕೆ ಏನಂತ ಹೇಳಿ ಕರಿತೀವಿ ಅಂತ. ಅಂದರೆ ಒಂದು ವಿಶೇಷಾರ್ಥವನ್ನು ನಾವು ವ್ಯಕ್ತಪಡಿಸಬೇಕು ಅಂತ ಅಂದಾಗ ಒಂದು ಪದವನ್ನಾಗಲಿ ಅಥವಾ ಒಂದು ವಾಕ್ಯವನ್ನಾಗಲಿ ನಾವು ಎರಡೆರಡು ಸಲ ರಿಪೀಟ್ ಮಾಡೋದಕ್ಕೆ ಏನಂತ ಹೇಳಿ ಕರಿತೀವಿ? ಜೋಡು ನುಡಿ, ದ್ವಿರುಕ್ತಿ, ಅನುಕರಣಾವ್ಯಯ, ಪ್ರತಿಧ್ವನಿ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದು ದ್ವಿರುಕ್ತಿ. ದ್ವಿ ಅಂದರೆ ಎರಡು, ಯುಕ್ತಿ ಅಂದರೆ ಮಾತು. ಸೊ ಇಲ್ಲಿ ಎರಡೆರಡು ಸಲ ಹೇಳೋದಕ್ಕೆ ನಾವು ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಎರಡು ದ್ವಿರುಕ್ತಿ is the right answer. Next ಕೊನೆಯ ಪ್ರಶ್ನೆ, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾದ ಪದಗಳಿವು ಅಂತ ಕೇಳಿದ್ದಾರೆ. ಸೊ ಆತ್ಮಾರ್ಥಕ ಸರ್ವನಾಮ ಅಂತ ಬಂದಾಗ ಇಲ್ಲಿ ನೋಡಿ, ಇಲ್ಲಿ ತಾನು, ತಾವು, ಅವನು, ಅವಳು, ನಾನು, ನಾವು, ನೀನು, ನೀವು. ಸೊ ಆಪ್ಷನ್ ಒಂದು ತಾನು ಅಥವಾ ನ ತಾವು ಅನ್ನೋದು ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಓಕೆನಾ? ಸೊ ಆಪ್ಷನ್ ಒಂದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಕನ್ನಡ ವ್ಯಾಕರಣ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.